ಮನೆ ಮನೆಗೆ ಪೊಲೀಸ್. ಏನಾದರೂ ತೊಂದರೆ ಆದರೆ ನೀವು ನಮ್ಮ ಹತ್ರ ಬರ್ತಾ ಇದ್ರಿ, ಈಗ ನಾವು ನಿಮ್ಮ ಹತ್ರ ಬಂದು ನಿಮ್ಗೆ ಏನು ತೊಂದರೆ ಇದೆ ಅಂತ ಹೇಳಿ ಕೇಳ್ತಾ ಇದ್ದೀವಿ. ಅವರಲ್ಲಿ ಏನಾದರೂ ತೊಂದರೆ ಇದ್ದರೆ, ಅವರಲ್ಲಿ ಏನಾದರೂ ಕಷ್ಟ ಇದ್ದರೆ ಆ ಥರ ಮನೆಗಳದ್ದು ನಾವು ಅಕೌಂಟ್ ತಗೋತೀವಿ. ಸಮಾಜದಲ್ಲಿ ಶಾಂತಿ, ಸುವ್ಯವಸ್ಥೆ, ನಿರ್ಭಯ ವಾತಾವರಣ ಕಾಪಾಡೋದು ನಮ್ಮದು ಮೇನ್ ಉದ್ದೇಶ. ನಾವು ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತೀವಿ. ಸೊ ಪೊಲೀಸ್ ಸೇವೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಸಾರ್ವಜನಿಕರೊಂದಿಗೆ ನಿಕಟ ಸಂಪರ್ಕ ಅವ- ಅವಶ್ಯಕವಾಗಿದೆ.
ಮನೆ ಮನೆಗೆ ಪೊಲೀಸ್. ಮೈಸೂರಿನಲ್ಲಿ ಪೊಲೀಸ್ ಇಲಾಖೆಯಿಂದ ಜನಸ್ನೇಹಿ ಕಾರ್ಯಕ್ರಮ. ಸಾರ್ವಜನಿಕರ ಮನೆ ಬಾಗಿಲಿಗೆ ಪೊಲೀಸ್ ಬರುವ ಮೂಲಕ ಸಾರ್ವಜನಿಕರೊಂದಿಗೆ ನಿಕಟ ಸಂಪರ್ಕ ಸಾಧಿಸುವ ಉದ್ದೇಶದೊಂದಿಗೆ ಮೈಸೂರು ನಗರ ಪೊಲೀಸ್ ಇಲಾಖೆ ಮನೆ ಮನೆಗೆ ಪೊಲೀಸ್ ಎಂಬ ನೂತನ ಮತ್ತು ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದೆ. ಈ ಕಾರ್ಯಕ್ರಮವನ್ನು ಮೈಸೂರಿನ ಕೆಎಸ್ಒಯು ಘಟಿಕೋತ್ಸವ ಭವನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಭಾರತೀಯ ಮಾಜಿ ಕ್ರಿಕೆಟಿಗ JavagalSrinath, ಜನರನ್ನು ಕೆಲಸದಿಂದ ಸಮಾಧಾನ ಪಡಿಸುವುದು ಕಷ್ಟ ಇದೆ, ಎಲ್ಲರಲ್ಲೂ ಸ್ನೇಹ ಭಾವ ಮೂಡಿಸಿದ್ರೆ ಇದೊಂದು ಅದ್ಭುತ ಕೆಲಸವಾಗುತ್ತೆ. ಪೊಲೀಸ್ ಮನೆಗೆ ಒಂದು ಹೋದ್ರೆ ಕಾನೂನು ಸುವ್ಯವಸ್ಥೆ ಅರ್ಥ ಮಾಡ್ಕೊಳ್ತಾರೆ, ಇಲಾಖೆಯ ಬಗ್ಗೆ ಧನಾತ್ಮಕ ಚಿಂತನೆ ಮೂಡುತ್ತದೆ. ನಾಗರಿಕರು ಪೊಲೀಸರನ್ನು ಮನೆ ಬಾಗಿಲಲ್ಲಿ ಸ್ವಾಗತಿಸಿ, ನಾಗರಿಕರು ಪೊಲೀಸರ ಸಂಬಂಧ ಗಟ್ಟಿಯಾದ್ರೆ ದುಷ್ಕೃತ್ಯ ಮಾಡುವವರಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳಿದ್ರು.
ಇನ್ನೂರೈವತ್ತು ಮನೆಗೆ ಒಬ್ಬರು ಪೊಲೀಸ್ ಅಂತಂದರೆ ಯುನೋ ಇದು ಒಳ್ಳೆ ರೇಷಿಯೋ ಇದು. ಆ, ಒಬ್ಬೊಬ್ಬರು ಮನೆಯವರು ಯಾವ ಪೊಲೀಸ್ ನಮ್ಗೆ ಇನ್ಚಾರ್ಜ್ ಅಂತ ಒಂದು ಆ, ಅವ್ರಿಗೊಂದು ಮಾಹಿತಿ ಇದ್ದರೆ ನಮ್ಮ ಜನ ಆಮೇಲೆ ಪೊಲೀಸು ಹತ್ತಿರ ಬಂದಷ್ಟು ಕಳ್ಳತನ, ಎಕ್ಸ್ಟಾರ್ಷನ್ನು, ಆಮೇಲೆ ನೆಫೇರಿಯಸ್ ಆ್ಯಕ್ಟಿವಿಟೀಸು ಅದೆಲ್ಲ ಎಲ್ಲನೂ ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಸೊ ಆದ್ದರಿಂದ ಇದೊಂದು ಒಳ್ಳೆ ಪ್ರೋಗ್ರಾಮು. ನಮ್ಮ ಸೊಸೈಟಿ, ನಮ್ಮ ಸಿವಿಲೈ ನಮ್ಮ ನಮ್ಮ ಸಿವಿಲಿಯನ್ಸ್ ಇದಕ್ಕೆ ಚೆನ್ನಾಗಿ ಸ್ಪಂದಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. Thank you.
ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಪ್ರಮುಖ ಉದ್ದೇಶಗಳು: ನಾಗರಿಕರು ಮತ್ತು ಪೊಲೀಸರ ನಡುವೆ ನಿಕಟ ಸಂಪರ್ಕ ನಿರ್ಮಾಣ, ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಪೊಲೀಸ್ ಇಲಾಖೆಗೆ ನೇರವಾಗಿ ಮಾಹಿತಿ ನೀಡುವ ವ್ಯವಸ್ಥೆ, ಅಪರಾಧಗಳ ಮೇಲೆ ಅರಿವು ಮೂಡಿಸುವ ಕೆಲಸ. ಮನೆಗೆ ಪೊಲೀಸರು ಬಂದರೆ ಜನರಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುವುದು.
ನಂತರ ಮಾತನಾಡಿದ ಮೈಸೂರು ನಗರ ಪೊಲೀಸ್ ಆಯುಕ್ತರಾದ SeemaLatkar, ನಾವು ನಿಮ್ಮ ಹಕ್ಕುಗಳ ರಕ್ಷಕರು. ಆ ಕೆಲಸಕ್ಕೆ ಸಮಾಜದ ಬೆಂಬಲ ಅಗತ್ಯ. ಅದಿಲ್ಲದಿದ್ದರೆ ನಮಗೆ ಕಷ್ಟ ಸಾಧ್ಯ. ಸಾರ್ವಜನಿಕರೊಂದಿಗೆ ನಿಕಟ ಸಂಪರ್ಕ ಕಷ್ಟ ಸಾಧ್ಯವಾಗುತ್ತೆ. ಬೀಟ್ ಕಾನ್ಸ್ಟೇಬಲ್ಗಳಿಗೆ ಕ್ಲಸ್ಟರ್ ಮಾಡಿ ಒಂದು ಕ್ಲಸ್ಟರ್ನಲ್ಲಿ ನಲವತ್ತರಿಂದ ಐವತ್ತು ಮನೆಗಳಿರುತ್ತೆ. ಇನ್ನೂರ ಐವತ್ತು ಮನೆಗಳ ಜವಾಬ್ದಾರಿಗಳನ್ನ ನೀಡಿದ್ದೇವೆ. ಅಪರಾಧಗಳ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದೇವೆ. ಆಯಾಯ ಏರಿಯಾಗೆ ಸಂಬಂಧಪಟ್ಟಂತೆ ನಡೆಯುತ್ತಿರುವ ಪ್ರಕರಣದ ಬಗ್ಗೆ ಮಾಹಿತಿಗಳನ್ನ ಪಡೆದುಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ.
ಆ, ಇದು ಕರ್ನಾಟಕ ರಾಜ್ಯ ಪೊಲೀಸ್ ಮತ್ತು ಮಾನ್ಯ ಗೃಹ ಮಂತ್ರಿ ಅವ್ರದ್ದು ಇನಿಷಿಯೇಟಿವ್ ಇದು. ಸರು ಈ ಮನೆ ಮನೆಗೆ ಪೊಲೀಸ್ ಅಂತ ಕಾನ್ಸೆಪ್ಟನ್ನು ಈಗ ಜಾರಿಗೆ ತರಿಸಿದ್ದಾರೆ. ಮೊದಲು ಸರು ಜನಸ್ನೇಹಿ ಪೊಲೀಸ್ ಅನ್ನೋದನ್ನು ಮೊದಲು ಸರ್ ಇಂಟ್ರೊಡ್ಯೂಸ್ ಮಾಡಿದರು. ಸೊ ಅದ್ರ ಜೊತೆಗೆ ಈಗ ಮನೆ ಮನೆಗೆ ಪೊಲೀಸ್ ಅಂದರೆ ಏನು, ಅವರು ಏನಾದರೂ ತೊಂದರೆ ಇದ್ದರೆ ನಮ್ಮ ಹತ್ರ ಬರ್ತಾಯಿದ್ರು. ಬಟ್ ಈಗ ನಾವೇ ಅವ್ರಿಗೆ ಮನೆಗೆ ಹೋಗ್ಬಿಟ್ಟು, ಪ್ರತಿಯೊಂದು ಮನೆಗೆ ಹೋಗ್ಬಿಟ್ಟು, ಅವರಲ್ಲಿ ಏನಾದರೂ ತೊಂದರೆ ಇದ್ದರೆ, ಅವರಲ್ಲಿ ಏನಾದರೂ ಕಷ್ಟ ಇದ್ದರೆ, ಅಥವಾ ಮನೇಲಿ ಹೆಣ್ಮಕ್ಳು ಮಾತ್ರ ಇದ್ದರೆ, ವೃದ್ಧರು ಇದ್ದರೆ, ಅವ್ರಿಗೇನಾದರೂ ಸಹಾಯ ಬೇಕಿದ್ದರೆ, ಆ ಥರ ಮನೆಗಳದ್ದು ನಾವು ಅಕೌಂಟ್ ತೊಗೋತೀವಿ. ನಮ್ಮದು ಏನು ಬೀಟ್ ಅಂತ ಇದೆ, ಆ ಬೀಟನ್ನು ನಾವು ವಿಂಗಡಣೆ ಮಾಡಿಬಿಟ್ಟು ಬೀಟ್ ಕಾನ್ಸ್ಟೇಬಲ್ಸಿಗೆ ಮನೇನ ಅಲಾಟ್ ಮಾಡಿದ್ದೀವಿ. ನಮ್ಮ ಮೈಸೂರು ಸಿಟಿಯಲ್ಲಿ ಎಷ್ಟು ಬೀಟ್ ಇದೆ, ಅದರಲ್ಲಿ ನೋಡಿದರೆ ಒಂದೊಂದು ಕ್ಲಸ್ಟರ್ಗೆ ನಲ್ವತ್ತರಿಂದ ಐವತ್ತು ಮನೆ ಇದ್ದರೆ, ಆ ಥರ ಎರಡರಿಂದ ಮೂರು ಕ್ಲಸ್ಟರ್ ಒಬ್ಬ ಬೀಟ್ ಕಾನ್ಸ್ಟೇಬಲಿಗೆ ಬರುತ್ತೆ. ಸೊ ಅವರು ಆ ಮನೆಗೆ ಹೋಗ್ಬಿಟ್ಟು ಏನೇ ಇರ್ಬೋದು, ಜಾಬ್ ವೆರಿಫಿಕೇಷನ್ ಬಗ್ಗೆ ಇರ್ಬೋದು, ಅಥವಾ ಎಫ್ ಐ ಆರ್ ಹಾಕಿದ ಬಗ್ಗೆ ಇರ್ಬೋದು, ಪೆಟಿಷನ್ ಬಗ್ಗೆ ಇರ್ಬೋದು, ಟ್ರಾಫಿಕ್ ರಿಲೇಟೆಡು, ಅಥವಾ ಅನುಮಾನಾಸ್ಪದವಾಗಿ ಯಾರಾದರೂ ಓಡ್ತಾ ಇಲ್ಲಿ ಓಡಾಡ್ತಾ ಇದ್ದರೆ, ಅಥವಾ ಅವ್ರಿಗೇನಾದರೂ ಇನ್ಫಾರ್ಮೇಷನ್ ಕೊಡ್ತಾ ಕೊಡಬೇಕಾಗಿದ್ರೆ ಈಗೆಲ್ಲ ಆ್ಯಕ್ಟಿವಿಟೀಸ್ ಬಗ್ಗೆ ಅವರು ಕೊಡ್ಬೋದು. ಅದ್ರ ಜೊತೆಗೆ ನಾವು ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತೀವಿ. ಒನ್ ಒನ್ ಟೂ ಬಗ್ಗೆ ಇರ್ಬೋದು, ಅಥವಾ one nine three zero cyber ಅಪರಾಧ ಬಗ್ಗೆ ಇರ್ಬೋದು, ಬೇರೆ ಅಪರಾಧಗಳು ಏನೇನು ನಡೀತಾ ಇದೆ ಅದ್ರ ಬಗ್ಗೆನೂ ನಾವು, ವಿಮೆನ್ ಹೊಸ ಲಾಸ್ ಏನು ಬಂದಿದೆ, ಕಾನೂನು ಏನೇನಿದೆ ಈಗ, ಪೋಕ್ಸೋ ಆ್ಯಕ್ಟ್ ಇರ್ಬೋದು, ಅದ್ರ ಬಗ್ಗೆನೂ ಅವ್ರಿಗೆ ನಾವು ಹೋಗ್ಬಿಟ್ಟು ಅರಿವನ್ನು ಮೂಡಿಸ್ತೀವಿ, ಜಾಗೃತಿ ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯ ಉಪ ಪೊಲೀಸ್ ಆಯುಕ್ತರಾದ ಆರ್ ಎನ್ ಬಿದ್ದುಮಣಿ, ಅಪರಾಧ ಮತ್ತು ಸಂಚಾರ ಕೇಂದ್ರ ಸ್ಥಾನ ಉಪ ಪೊಲೀಸ್ ಆಯುಕ್ತರಾದ ಕೆಎಸ್ ಸುಂದರರಾಜ್, ಮೋಹನ್ ಕುಮಾರ್, ಅಶ್ವಥ್ ನಾರಾಯಣ್, ರಾಜೇಂದ್ರ, ರವಿಪ್ರಸಾದ್, ಶಿವಶಂಕರ್ ಹಾಗೂ ಮುಂತಾದವರು ಭಾಗಿಯಾಗಿದ್ದರು.